ವೈಎಸ್ವಿ ದತ್ತಾ ಅವರ ನಿವಾಸಕ್ಕೆ Prajwal Revanna ಅವರು ಆಗಮಿಸಿರುವಂಥದ್ದು, ಮುಖ್ಯವಾಗಿ ಅವರ ರಿಯಾಕ್ಷನ್ ಏನಿದೆ ಅಂತ ಕೇಳೋಣ.
ಒಂದು ನಿಮಿಷ ಬ್ರದರ್, ಏನು ಇಲ್ಲ, ಒಂದು ನಿಮಿಷ ತಡೀರಿ.
ಸರ್, ಇವತ್ತು ನೀವು ಸಂಸದರಾಗಿದ್ದೀರಾ, ಜೊತೆಗೆ ಕಡೂರು ಕ್ಷೇತ್ರ ಕೂಡ ಹಾಸನದ ವ್ಯಾಪ್ತಿಗೆ ಬರುವಂಥದ್ದು, ಭಾರಿ ಕುತೂಹಲ ಕೆರಳಿಸಿರುವಂಥದ್ದು ಸರ್. ದತ್ತಾ ಅವರು ಈಗ ಆಲ್ರೆಡಿ ಜೆಡಿಎಸ್ ಇಂದ ಹೊರ ಹೋಗಿದ್ದಾರೆ, ಜೊತೆಗೆ ಈಗ ಕಾಂಗ್ರೆಸ್ಗೆ ಹೋಗಿ ಈಗ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. ನೀವು ಕೂಡ ಇವತ್ತು ನಿವಾಸಕ್ಕೆ ಬರ್ತಿದ್ದೀರಾ, ಇನ್ನೇನು ಕೆಲವೇ ಕ್ಷಣದಲ್ಲಿ ರೇವಣ್ಣ ಅವರು ಬರ್ತಿದ್ದಾರೆ ಸರ್, ಇದ್ರ ಬಗ್ಗೆ.
ಈಗ ನನಗೆ ನಿನ್ನೆ ದೊಡ್ಡವ್ರು ಫೋನ್ ಮಾಡಿದರು. ಫೋನ್ ಮಾಡಿ ದತ್ತ ಅವ್ರನ್ನ ಯಾವ ಪಕ್ಷೇತರ ಬೇಡ, ಅಲ್ಲಿರೋ ಎಲ್ಲ ಸದಸ್ಯರುಗಳು ಮತ್ತು ದತ್ತ ಅವರು ನಾವೆಲ್ಲ ಒಡನಾಟದಲ್ಲಿ ಬೆಳೆದಿರೋಂಥವ್ರು, ನೀನು ಹೋಗಿ ಒಂದು ಸರಿ ಅವ್ರನ್ನ ಕೂರಿಸಿ ಮನವೊಲಿಸೋ ಅಂಥ ಕೆಲಸ ಮಾಡಬೇಕು. ಅವ್ರನ್ನ ಯಾವುದೇ ರೀತಿ ಅವರು ಒಂದು ದೃಢ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಆದರೆ ನೀನು ಮನವೊಲಿಸಿದ್ರೆ ನಿನ್ನ ಮುಖ ನೋಡಿದ್ರೆ ಒಂದು ಸ್ವಲ್ಪ ಅವ್ರಿಗೆ ಎಲ್ಲೋ ಒಂದು ಕಡೆ ಒಂದು ಮನಸ್ಸು ಬದಲಾವಣೆ ಆಗಿ ಎಲ್ಲೋ ಒಂದು ಕಡೆ ಮತ್ತೊಮ್ಮೆ ತವರು ಪಕ್ಷಕ್ಕೆ ಬರೋ ಅಂಥ ನಿಟ್ಟಲ್ಲಿ ಏನಾದ್ರು ನಿರ್ಧಾರ ಮಾಡ್ಬೋದು ಅನ್ನೋ ಒಂದು ನಿಟ್ಟಲ್ಲಿ ಇವತ್ತು ನನಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಮತ್ತು ರೇವಣ್ಣ ಸಾಹೇಬರು ಇವತ್ತು ಬಂದಿದ್ದೀವಿ. ಹಾಗಾಗಿ ನಾನು ಕೂತ್ಕೊಂಡು ದತ್ತಣ್ಣವ್ರ ಹತ್ರ ಮಾತಾಡಿ ನಂತರ ಕಾರ್ಯಕರ್ತರ ಹತ್ರ ಎಲ್ಲ ಮಾತಾಡಿ ಅದು ಏನು ನಿರ್ಧಾರ ತಗೋತಾರೆ ನಾವು ಇವತ್ತು ನೋಡಬೇಕಾಗತ್ತೆ.